ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು top five best five G phone under ten thousand ಹೇಳ್ತಾ ಇದ್ದೀನಿ. ಫಸ್ಟ್ ಪ್ಲೇಸಲ್ಲಿ ಬಂದ್ಬಿಟ್ಟು Poco M six Pro. ಈ ಫೋನು ಒಂದು ಗ್ಲಾಸ್ ಬಿಲ್ಡ್ನ ಫೋನ್ ಆಗಿದೆ. ಇದರಲ್ಲಿ six point seven nine inches full H D plus I P S L C D display ಬರುತ್ತೆ ಮತ್ತು ninety hertz refresh rate, five fifty nits brightness, but single speaker ಇದರಲ್ಲಿ ಬರುತ್ತೆ. ಇದರ ಪ್ರೊಸೆಸರ್ ಬಗ್ಗೆ ಹೇಳೋದಾದರೆ, ಇದರಲ್ಲಿ Snapdragon four Gen two processor ಬರುತ್ತೆ. ಇದೊಂದು ಫೋರ್ ಎನ್ ಎಮ್ ಪ್ರೊಸೆಸರ್ ಆಗಿದೆ ಮತ್ತು ಇದರ base variant four G B one twenty eight G B ಆಗಿದೆ. ಇದರ ಟೈಪ್ ಬಗ್ಗೆ ಹೇಳೋದಾದರೆ, L P D D R four ಎಕ್ಸ್ನ ಮತ್ತು U F S two point two storage speed ಕೂಡ ಬರುತ್ತೆ. ಬ್ಯಾಟ್ರಿಯಲ್ಲಿ five thousand M H battery, eighteen watt fast charger ಕೂಡ ಬರುತ್ತೆ ಮತ್ತು eight five G bands, Android thirteen out of box ಬರುತ್ತೆ ಮತ್ತು two years major updates and three years security updates ಕೂಡ ಕೊಡ್ತಾರೆ. ಮತ್ತು ಇದರಲ್ಲಿ fifty M P main camera ಮತ್ತು eight M P selfie camera ಕೂಡ ಬರುತ್ತೆ. ಈ ಫೋನ್ ವಿತೌಟ್ ಆಫರ್ ಟೆನ್ ತೌಸಂಡ್ಗೆ ಬರುತ್ತೆ, ವಿತ್ ಆಫರ್ ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗುತ್ತೆ. ಸೆಕೆಂಡ್ ಪ್ಲೇಸಲ್ಲಿ ಬಂದ್ಬಿಟ್ಟು Samsung galaxy F fourteen ಅಥವಾ ಎಮ್ ಫೋರ್ಟೀನ್. ಈ ಫೋನ್ನಲ್ಲಿ six point five inches full H D plus I P S L C D display ಬರುತ್ತೆ. ನೈಂಟಿ ಹರ್ಟ್ಸ್ ರಿಫ್ರೆಶ್ ರೇಟ್ ಹಾಗೂ five hundred fifty nits peak brightness ಕೂಡ ಬರುತ್ತೆ. ಇದರಲ್ಲೇ ಕೂಡ ಸಿಂಗಲ್ ಸ್ಪೀಕರ್ ಬರುತ್ತೆ. ಮತ್ತು ಈ ಫೋನ್ನ ಪ್ರೊಸೆಸರ್ ಬಗ್ಗೆ ಹೇಳೋದಾದರೆ, ಇದರಲ್ಲಿ ಎಕ್ಸಿನೋಸ್ ಚಿಪ್ಸೆಟ್ ಬರುತ್ತೆ. ಇದು ಒಂದು ಫೈವ್ ಎನ್ ಎಮ್ನ ಪ್ರೊಸೆಸರ್ ಆಗಿದೆ ಹಾಗೂ ಇದರಲ್ಲಿ four G B one twenty eight G B base variant ಬರುತ್ತೆ. Android thirteen out of the box ಬರುತ್ತೆ. Two years major updates and four years security updates ಕೂಡ ಪ್ರಾಮಿಸ್ ಮಾಡಿದ್ದಾರೆ. ಮತ್ತು six thousand M H battery, twenty five watt fast charging ಕೂಡ ಸಪೋರ್ಟ್ ಮಾಡುತ್ತೆ, ಬಟ್ ಚಾರ್ಜರ್ ಬಾಕ್ಸಲ್ಲಿ ಬರೋದಿಲ್ಲ. ಲೆವೆನ್ ಫೈವ್ ಜಿ ಬ್ಯಾಂಡ್ಸ್ ಕೂಡ ಬರುತ್ತೆ ಮತ್ತು fifty M P main camera ಮತ್ತು thirteen M P selfie camera ಕೂಡ ಬರುತ್ತೆ. ಈ ಫೋನ್ನ six G B one twenty eight G B variant ನಿಮಗೆ ಹತ್ತು ಸಾವಿರ ರೂಪಾಯಿ ಒಳಗಡೆ ಸಿಗುತ್ತೆ. ವಿತ್ ಆಫರ್ ಈ ಫೋನ್ ಎಂಟೂವರೆ ಸಾವಿರ ರೂಪಾಯಿಗೆ ಸಿಗುತ್ತೆ. ಥರ್ಡ್ ಪ್ಲೇಸಲ್ಲಿ ಬಂದುಬಿಟ್ಟು Moto G thirty four five G. ಈ ಫೋನ್ ಒಂದು ಲೆದರ್ ಬ್ಯಾಕಿನ ಫೋನ್ ಆಗಿದೆ.
ಮತ್ತು ಇದರಲ್ಲಿ six point five inches H D plus I P S L C D display ಬರುತ್ತೆ. One twenty hertz refresh rate ಹಾಗೂ five fifty nits brightness, dual stereo speakers ಕೂಡ ಬರ್ತವೆ. ಇದೊಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು ಈ ಪ್ರೈಸ್ ರೇಂಜಲ್ಲಿ. ಮತ್ತು ಈ ಫೋನ್ನ base variant four G B one twenty eight G B ಆಗಿದೆ. ಅದರ ಟೈಪ್ ಬಗ್ಗೆ ಹೇಳೋದಾದರೆ L P D D R four X RAM ಮತ್ತು U F S two point two storage speed ಆಗಿದೆ. ಮತ್ತು ಇದರಲ್ಲಿ five thousand M H battery, twenty watt fast charger ಕೂಡ ಬರುತ್ತೆ. ಮತ್ತು Android fourteen out of the box ಬರುತ್ತೆ. One year major updates and three years security updates ಕೊಡ್ತಾರೆ. ಇದು ಒಂದು ಕ್ಲೀನ್ you I ಹೊಂದಿರುವಂಥ ಫೋನ್ ಅಂತಲೇ ಹೇಳ್ಬೋದು ಈ ಪ್ರೈಸ್ ರೇಂಜಲ್ಲಿ. ನೆಕ್ಸ್ಟ್, ಈ ಫೋನಲ್ಲಿ ಫೋರ್ಟೀನ್ ಫೈವ್ ಜಿ ಬ್ಯಾಂಡ್ಸ್ ಬರ್ತವೆ ಹಾಗೂ fifty M P main camera ಮತ್ತು sixteen M P selfie camera ಕೂಡ ಬರುತ್ತೆ. ಈ ಫೋನ್ನ ಹೈಲೈಟ್ ಆದಂಥ ಪ್ರೊಸೆಸರ್ ಬಗ್ಗೆ ಹೇಳೋದಾದರೆ, ಇದರಲ್ಲಿ Snapdragon six ninety five processor ಬರುತ್ತೆ. ಇದು ಒಂದು ಸಿಕ್ಸ್ ಎನ್ ಎಮ್ನ ಪ್ರೊಸೆಸರ್ ಆಗಿದೆ. ಇದು ಈ ಪ್ರೈಸ್ ರೇಂಜಲ್ಲಿ ಒಂದು ಗೇಮಿಂಗ್ ಪ್ರೊಸೆಸರ್ ಅಂತಲೇ ಹೇಳ್ಬೋದು. ಇದರ ಪ್ರೈಸಿಂಗ್ ಬಗ್ಗೆ ಹೇಳೋದಾದರೆ, ಇದು ಕೂಡ ವಿತ್ ಆಫರ್ ಟೆನ್ ತೌಸಂಡ್ಗೆ ಸಿಗುತ್ತೆ. ನೆಕ್ಸ್ಟ್ ಫೋರ್ತ್ ಪ್ಲೇಸ್ ಫೋರ್ತ್ ಪ್ಲೇಸಲ್ಲಿ ಬಂದುಬಿಟ್ಟು Poco M six five G ಅಥವಾ Redmi thirteen C five G. ಈ ಫೋನ್ ಸೇಮ್ ಸ್ಪೆಸಿಫಿಕೇಷನ್ ಹೊಂದಿದೆ ಪೋಕೋ ಎಮ್ ಸಿಕ್ಸ್ ಪ್ರೋ ಥರನೇ, ಬಟ್ ಇದರಲ್ಲಿ ಹೆಚ್ ಡಿ ಪ್ಲಸ್ ಡಿಸ್ಪ್ಲೇ ಬರುತ್ತೆ ಮತ್ತು Dimensity six thousand one hundred plus ಪ್ರೊಸೆಸರ್ನ ಹೊಂದಿದೆ. ಇದು ಕೂಡ ಹತ್ತು ಸಾವಿರ ರೂಪಾಯಿ ಒಳಗಡೆನೆ ಅವೈಲೇಬಲ್ ಇದೆ. ವಿತ್ ಆಫರ್ ಈ ಫೋನ್ ಏಟ್ ತೌಸಂಡ್ಗೆ ಸಿಗುತ್ತೆ. ಫಿಫ್ತ್ ಪ್ಲೇಸಲ್ಲಿ ಬಂದುಬಿಟ್ಟು lava blaze two five G. ಈ ಫೋನ್ ಒಂದು ಗ್ಲಾಸ್ ಬ್ಯಾಕಿನ ಫೋನ್ ಆಗಿದೆ. ಇದರಲ್ಲಿ Dimensity six zero eight zero ಪ್ರೊಸೆಸರ್ನ ಹೊಂದಿದೆ ಮತ್ತು six point six seven inches H D plus ಡಿಸ್ಪ್ಲೇನ ಹೊಂದಿದೆ. Eight five G bands, five thousand M H battery, eighteen watt fast charging ಕೂಡ ಬರುತ್ತೆ ಇದರಲ್ಲಿ. ಇದರ ಪ್ರೈಸಿಂಗ್ ಬಂದುಬಿಟ್ಟು ವಿತೌಟ್ ಆಫರ್ ಈ ಫೋನ್ ಹನ್ನೊಂದು ಸಾವಿರ ರೂಪಾಯಿ ಸಿಗುತ್ತೆ. ವಿತ್ ಆಫರ್ ಈ ಫೋನ್ ಹತ್ತು ಸಾವಿರ ರೂಪಾಯಿ ಒಳಗಡೆನೆ ಬರುತ್ತೆ. ಇದೊಂದು ಇಂಡಿಯನ್ ಫೋನ್ ಆಗಿದೆ. ಈಗ ನಿಮ್ಮ ಪ್ರಯಾರಿಟಿ ಪ್ರಕಾರ ಹೇಳೋದಾದರೆ, ನಿಮಗೇನಾದರೂ ಈ ಪ್ರೈಸ್ ರೇಂಜಲ್ಲಿ ಆಲ್ರೌಂಡರ್ ಫೋನ್ ಹುಡುಕ್ತಾ ಇದ್ದರೆ ಪೋಕೋ ಎಮ್ ಸಿಕ್ಸ್ ಪ್ರೋ ಜೊತೆ ಹೋಗ್ಬೋದು. ನಿಮಗೇನಾದರೂ ಬ್ರ್ಯಾಂಡ್ ಕಡೆಯಿಂದ ಫೋನ್ ಬೇಕಂದರೆ ನೀವು ಸ್ಯಾಮ್ಸಂಗ್ ಎಮ್ ಫೋರ್ಟೀನ್ ಫೋನ್ ಜೊತೆ ಹೋಗ್ಬೋದು. ನಿಮಗೇನಾದರೂ ಗೇಮಿಂಗ್ ಪ್ರಯಾರಿಟಿ ಆಗಿದ್ದರೆ ನೀವು Moto G thirty four phone ಜೊತೆ ಹೋಗ್ಬೋದು. ಈ ರ್ಯಾಂಕಿಂಗಲ್ಲಿ ನಿಮ್ಮ ಪ್ರಯಾರಿಟಿಯನ್ನು ಕೂಡ ಕಮೆಂಟಲ್ಲಿ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.